ಕೈ ಮೀರಬಾರ್ದು ಅಂತ ಹೇಳಿ ಸುರ್ಜೇವಾಲ ಅವರು ಇಲ್ಲಿ ಬಂದು ಕೂತ್ಕೊಂಡು ಎಲ್ಲ ಶಾಸಕರಿಗೆ ಮನಸ್ಸು ತಿಳಿ ಮಾಡ್ತಕ್ಕಂಥದ್ದು, ಅವ್ರಿಗೆ ತಿಳುವಳಿಕೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತ್ಯಾಪಿ ಹಚ್ಚು ಕೆಲಸ ಅಂತೀವಲ್ಲ ಉತ್ತರ ಕರ್ನಾಟಕ ನಮ್ಮ ಭಾಷೆಯಲ್ಲಿ, ತ್ಯಾಪಿ ಹಚ್ಚು ಕೆಲಸ ಮಾಡ್ತಾ ಇದ್ದಾರೆ. ಆ ತ್ಯಾಪಿ ಹಚ್ಚೋದು ಭಾಳ ದಿವಸ ಉಳಿಯುವುದಿಲ್ಲ. ನಮ್ಮಲ್ಲಿ ಹಳೆ ಕೌದಿ ಹೊಲಿತಿರ್ತಾರೆ ಗೊತ್ತದನ್ನು, ಅರ್ಬಿ ತೊಗೊಂಡು ಉಟ್ಟು ಬಿಟ್ಟಂಥ ದೋತ್ರ ಸೀರೆ ತಗೊಂಡು ಆ ಹೊಲಿಗೆ ಹಾಕಿದ್ದು ಭಾಳ ದಿವಸ ಉಳಿಯುವುದಿಲ್ಲ ಅದು. ಯಾಕಂದ್ರೆ ಅದು ಜಿಗಿಸತ್ತ ಅರ್ಬಿ ಇರ್ತದೆ, ಹಳೆ ಅರ್ಬಿದು ಹೊಲಿಗೆ ಹಾಕ್ತೀವಿ, ಆ ಹೊಲಿಗೆ ಹಾಕಿದ್ದು ಭಾಳ ದಿವಸ ಉಳಿಯುವುದಿಲ್ಲ, ಅದು ತಾತ್ಕಾಲಿಕ ಅಷ್ಟೇ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಸರ್ಕಾರ ಜನರ ದೃಷ್ಟಿಯೊಳಗೆ ಇದೊಂದು ಭ್ರಷ್ಟ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಸ್ವಜನ ಪಕ್ಷಪಾತ ಮಾಡ್ತಕ್ಕಂಥ ಮಂತ್ರಿಗಳು ಶಾಸಕರು ಇವತ್ತು ಕೆಲವ್ರ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಅನ್ನೋ ಸ್ಥಿತಿಗೆ 70ರಿಂದ 80 ಜನ ಬಂದಿದ್ದಾರೆ. ಇದು ಒಂದು ಭಾಗ. ಇನ್ನೊಂದು ಕೈ ಮೀರಬಾರ್ದು ಅಂತ ಹೇಳಿ ಸುರ್ಜೇವಾಲ ಅವರು ಇಲ್ಲಿ ಬಂದು ಕೂತ್ಕೊಂಡು ಎಲ್ಲ ಶಾಸಕರಿಗೆ ಮನಸ್ಸು ತಿಳಿ ಮಾಡ್ತಕ್ಕಂಥದ್ದು, ಅವ್ರಿಗೆ ತಿಳುವಳಿಕೆ ಹೇಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ತ್ಯಾಪಿ ಹಚ್ಚು ಕೆಲಸ ಅಂತೀವಲ್ಲ ಉತ್ತರ ಕರ್ನಾಟಕ ನಮ್ಮ ಭಾಷೆಯಲ್ಲಿ, ತ್ಯಾಪಿ ಹಚ್ಚು ಕೆಲಸ ಮಾಡ್ತಾ ಇದ್ದಾರೆ. ಆ ತ್ಯಾಪಿ ಹಚ್ಚೋದು ಭಾಳ ದಿವಸ ಉಳಿಯುವುದಿಲ್ಲ. ನಮ್ಮಲ್ಲಿ ಹಳೆ ಕೌದಿ ಹೊಲಿತಿರ್ತಾರೆ ಗೊತ್ತದನ್ನು, ಅರ್ಬಿ ತಗೊಂಡು ಉಟ್ಟು ಬಿಟ್ಟಂಥ ದೋತ್ರ ಸೀರೆ ತಗೊಂಡು ಆ ಹೊಲಿಗೆ ಹಾಕಿದ್ದು ಭಾಳ ದಿವಸ ಉಳಿಯುವುದಿಲ್ಲ ಅದು. ಯಾಕಂದ್ರೆ ಅದು ಜಿಗಿಸತ್ತ ಅರ್ಬಿ ಇರ್ತದೆ, ಹಳೆ ಅರ್ಬಿದು ಹೊಲಿಗೆ ಹಾಕ್ತೀವಿ, ಆ ಹೊಲಿಗೆ ಹಾಕಿದ್ದು ಭಾಳ ದಿವಸ ಉಳಿಯುವುದಿಲ್ಲ, ಅದು ತಾತ್ಕಾಲಿಕ ಅಷ್ಟೇ. ಅದಕ್ಕೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಈ ಸರ್ಕಾರ ಜನರ ದೃಷ್ಟಿಯೊಳಗೆ ಇದೊಂದು ಭ್ರಷ್ಟ ಸರ್ಕಾರ, ಅಭಿವೃದ್ಧಿ ಶೂನ್ಯ ಸರ್ಕಾರ, ಸ್ವಜನ ಪಕ್ಷಪಾತ ಮಾಡ್ತಕ್ಕಂಥ ಮಂತ್ರಿಗಳು ಶಾಸಕರು ಇವತ್ತು ಕೆಲವ್ರ ಮೇಲೆ ಸವಾರಿ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಈ ಸರ್ಕಾರ ಇದ್ರೆಷ್ಟು ಹೋದ್ರೆಷ್ಟು ಅನ್ನೋ ಸ್ಥಿತಿಗೆ 70ರಿಂದ 80 ಜನ ಬಂದಿದ್ದಾರೆ. ಇದು ಒಂದು ಭಾಗ. ಇನ್ನೊಂದು.